ಸ್ನೇಹಿತರೆ, ಒನ್ ಸ್ಟೆಪ್ ಟು ಸಕ್ಸಸ್ ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇನ್ನೇನು TET ಪರೀಕ್ಷೆ ಮತ್ತು CTET ಪರೀಕ್ಷೆ, ಅದರೊಂದಿಗೆ GPSTR ಆಗಿರ್ಬೋದು, 1ರಿಂದ 5ನೇ ತರಗತಿಯ PSTR ಆಗಿರ್ಬೋದು, ಹೈಸ್ಕೂಲ್ ಟೀಚರ್ ಪೋಸ್ಟ್ ಆಗಿರ್ಬೋದು, ಈ ಎಲ್ಲ ಪೋಸ್ಟ್ಗಳಿಗೆ ನೇಮಕಾತಿ ಆಗುವುದು ಏನಂದರೆ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ ಸ್ನೇಹಿತರೆ. ಸೊ ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಒಂದು ಅಭ್ಯಾಸವನ್ನು ಈಗ ಮಾಡ್ತಕ್ಕಂತಹ ಒಂದು ಆರಂಭ ಮಾಡ್ತಕ್ಕಂಥ ಒಂದು ಸರಿಯಾದ ಸಮಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಸಮಯದಲ್ಲಿ ನಾವು ನೇಮಕಾತಿ ಆದಮೇಲೆ ಓದ್ತೀವಿ ಅಂತಂದರೆ ಅದು ಸಾಧ್ಯನೇ ಇಲ್ಲ. ಈಗಾಗಲೇ ಅನೇಕರು ನಿಮಗೆ ತುಂಬ ಕಾಂಪಿಟೇಷನಿಂದನೇ ಎಷ್ಟೋ ಜನ GPSTR ಆಗಿರ್ಬೋದು ಅಥವಾ PSTR ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಒಂದು ಯಾವುದೇ ಒಂದು ಹುದ್ದೆಗೆ ಸ್ವಲ್ಪ ಅಂಕಗಳಲ್ಲಿನೇ ಆ ಜಾಬ್ಗಳನ್ನು ಪಡೆದುಕೊಳ್ಳದೆ ಹತಾಶೆಯಿಂದ ಇದ್ದಾರೆ. ಅವರಿಗೆಲ್ಲ ಇದು ಒಂದೇ ಚಾನ್ಸ್ ಇರೋದ್ರಿಂದ ಅವ್ರು ತುಂಬ ಸ್ಟಡಿ ಮಾಡ್ತಾರೆ. ಅದರಲ್ಲೂ ಹೆಚ್ಚಿಗೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ಹೇಳ್ಬೋದು. ಮತ್ತು ಆಲ್ರೆಡಿ ಅವರು ಟೀಚಿಂಗ್ ಕೂಡ ಹೋಗಿರ್ತಾರೆ. ಹೀಗಾಗಿ ಯಾವುದೇ ಎಕ್ಸಾಮ್ನ ನೀವು ಲೈಟಾಗಿ ತೆಗೆದುಕೊಳ್ಳದೆ ಸರಿಯಾದ ಒಂದು ಮಾರ್ಗದಲ್ಲಿ ಸ್ಟಡಿನ ಆರಂಭ ಮಾಡಿ. ನಿಮ್ಮ ಜೊತೆಗೆ ನಾನು ಕೂಡ ಏನು ಆದಷ್ಟು ನನಗೆ ತಿಳಿದಷ್ಟು ಅಧ್ಯಾಯಗಳನ್ನು ನಿಮಗೆ ಹೇಳ್ಕೊಡ್ತೀನಿ. ಅದೇ ರೀತಿ ನಾನೆಷ್ಟು ಒಂದು ನನ್ನ ಸ್ಟಡಿಯಲ್ಲಿ ಬದಲಾವಣೆಗಳಿಂದ ಸಕ್ಸಸ್ ಆಗಿದ್ದೀನೋ, ಸೊ ಅದೇ ರೀತಿ ನಿಮಗೂ ಕೂಡ ತರಗತಿಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಅದರೊಂದಿಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡಿದ ಒಂದು ಮೊದಲ ವಿಡಿಯೋ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಏನು LBA ಅಂತಕ್ಕಂಥ ಒಂದು ಕ್ವಶನ್ ಪೇಪರ್ ಇದೆ. ಆ ಒಂದು ಕ್ವಶನ್ ಪೇಪರ್ನ ಎಕ್ಸ್ಪ್ಲೇನ್ ಮಾಡೋಕ್ಕೆ ನಾನು ಇವತ್ತಿನ ತರಗತಿಯನ್ನು ಆಯ್ದುಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಈ ತರಗತಿಗಳು ಅವಶ್ಯಕತೆ ಇದೆಯೋ ಅವರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ತರಗತಿನ ಆರಂಭ ಮಾಡೋಣ. ನೀವು ಹೆಚ್ಚೆಚ್ಚು ಶೇರ್ ಮಾಡ್ದಂಗೆ, ಸಬ್ಸ್ಕ್ರೈಬ್ ಮಾಡ್ದಂಗೆ ನನಗೂ ಕೂಡ ತರಗತಿಗಳನ್ನು ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಹಾಗಾಗಿ ನೀವು ತರಗತಿಗಳನ್ನು ಕಂಟಿನ್ಯೂಸ್ ಆಗಿ ನೋಡಿದ್ರೆ ಮಾತ್ರ ನಿಮಗೂ ಕೂಡ ಇದರಲ್ಲಿ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಾ ತರಗತಿನ ಆರಂಭ ಮಾಡೋಣ. ಸೊ ಏನು ಈ LBA ಕ್ವಶನ್ಸಲ್ಲಿ ಆಫ್ರಿಕಾ ಖಂಡವನ್ನು ಇವತ್ತು ಆಯ್ದುಕೊಂಡಿದ್ದೇನೆ. ಸೊ ನಮ್ಮ ಉತ್ತರ ಕನ್ನಡದ ಭಾಷೆ ಸ್ವಲ್ಪ ಬರ್ತಾ ಇದೆ ಒಳಗೆ, it's okay. So ಒಂದನೇ ಪ್ರಶ್ನೆಯನ್ನು ನಾವು ನೋಡಿದಾಗ, ಪ್ರಪಂಚದ ಎರಡನೆಯ ದೊಡ್ಡ ಖಂಡ ಯಾವುದು ಅಂತಕ್ಕಂಥದ್ದು ಇದೊಂದು ಸುಲಭವಾದಂತಹ ಪ್ರಶ್ನೆ ಸ್ನೇಹಿತರೆ. LBAಯಲ್ಲಿ ನಿಮಗೆ ಅಲ್ಲಿ ಸಾಧಾರಣ, ಸುಲಭ ಮತ್ತು ಕಠಿಣ ಅಂತಕ್ಕಂಥ ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದಾರೆ. ಸೊ ಆ ರೀತಿ ಪ್ರಪಂಚದ ಒಂದು ಎರಡನೆಯ ಖಂಡ ಯಾವುದು, ದೊಡ್ಡ ಖಂಡ ಯಾವುದು ಅಂತ ಕೇಳಿದರೆ, ಏಷ್ಯಾ, ಆಫ್ರಿಕಾ ಖಂಡ, ಯುರೋಪ್ ಖಂಡ ಮತ್ತು ಆಸ್ಟ್ರೇಲಿಯಾ ಖಂಡ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಆಫ್ರಿಕಾ ಖಂಡ. ಹಾಗಾದರೆ ಮೊದಲ ಖಂಡ ಯಾವುದು ಅಂದರೆ ನಮ್ಮದು ಏಷ್ಯಾ ಖಂಡ ಅಲ್ವಾ? ಏಷ್ಯಾ ಖಂಡ ಫಸ್ಟ್ ಪ್ಲೇಸ್ ಬಂದರೆ ಆಫ್ರಿಕಾ ಸೆಕೆಂಡ್ ಪ್ಲೇಸ್ ಬಿಗ್ಗೆಸ್ಟ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಆಫ್ರಿಕಾದ ಖಂಡವನ್ನು ಹೀಗೆಂದಲೂ ಕೂಡ ಕರೆಯುತ್ತಾರೆ. ನೋಡಿ, ಆಫ್ರಿಕಾ ಖಂಡವನ್ನು ಇನ್ನೊಂದು ಹೆಸರಲ್ಲಿ ಕರೆಯೋದೇ ಆದರೆ ಏನಂತ ಕರೀತಾರೆ ಅಂತಕ್ಕಂಥದ್ದು ಪ್ರಶ್ನೆ. ಸೊ ಮೊದಲನೆಯ ಆಪ್ಷನ್ನು ಕತ್ತಲೆಯ ಖಂಡ, ಎರಡನೇ ಆಪ್ಷನ್ ವೈವಿಧ್ಯತೆಯ ಖಂಡ, ಮೂರನೆಯ ಆಪ್ಷನ್ ಬಿಳಿ ಖಂಡ ಮತ್ತು ನಾಲ್ಕನೇ ಆಪ್ಷನ್ ಪರ್ಯಾಯ ದ್ವೀಪ ಅಂತ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಕತ್ತಲೆಯ ಖಂಡ ಅಂತ ನಾವು ಆಫ್ರಿಕಾ ಖಂಡವನ್ನು ಕರಿತೀವಿ. ಹೌದಾ? ಆ ಒಂದು ಆಫ್ರಿಕಾ ಖಂಡದಲ್ಲಿ ಇನ್ನೂ ಏನಂತಂದರೆ ಅಲ್ಲಿರ್ತಕ್ಕಂತಹ ಕಪ್ಪು ಜನರನ್ನು ನೋಡಿ ನಾವು ಕತ್ತಲೆಯ ಖಂಡ ಅಂತ ಕರೆಯೋದಿಲ್ಲ. ಇನ್ನೂ ಅಲ್ಲಿ ನಗರೀಕರಣ ಅಷ್ಟರ ಮಟ್ಟಿಗೆ ಇನ್ನೂ ಆಗಿಲ್ಲ ಅನ್ನೋದು ಅಂತ ಹೇಳ್ಬೋದು. ಹೆಚ್ಚು ಜನಸಂಖ್ಯೆ ಇದ್ದರೂ ಕೂಡ ನಗರೀಕರಣ ಅಂತಕ್ಕಂಥದ್ದು ತುಂಬ ಕಡಿಮೆ ಇದೆ. ಹಾಗಾಗಿ ಅಲ್ಲಿ ಜನರು ಇನ್ನೂ ನಾಗರಿಕತೆಯನ್ನು ಇನ್ನೂ ಹೊಂದಿಲ್ಲ ಅನ್ನೋದಕ್ಕಾಗಿ ಕತ್ತಲೆಯ ಖಂಡ ಅಂತ ಕರಿಬೋದು. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಆಫ್ರಿಕಾ ಒಂದು ಏನು ಖಂಡ ಇದೆ, ಇದರಲ್ಲಿರ್ತಕ್ಕಂಥ ಒಟ್ಟು ದೇಶಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ 58, option B 54, option C 64, option D 48 ಅಂತ. ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರ 54 ಇದೆ. ಬಟ್ ನಾನು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಹಳೇದಿದೆ ಅಂತ ಅನ್ಕೋತೀನಿ ನನ್ನ ಹತ್ರ, ಅದರಲ್ಲಿ 52 ಕೊಟ್ಟಿದ್ದಾರೆ. ಸೊ ನೀವು ಕೂಡ ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ನೋಡ್ಕೊಳ್ಳಿ. ಪಾಠ ಭಾಗ 2ರಲ್ಲಿ ಈ ಒಂದು ಆಫ್ರಿಕಾ ಲೆಸನ್ ಬರುತ್ತೆ. ಸೊ ಅದರಲ್ಲಿ ನೀವು ಚೆಕ್ ಮಾಡಿಕೊಂಡು ನನಗೆ ಕಮೆಂಟ್ ಮಾಡಿ. 52 ಅಂತ ಇದೆ, ನಾನು ನೋಡಿದಾಗ 52 ಇತ್ತು, ಬಟ್ ಇಲ್ಲಿ 54 ಅಂತ ಕೊಟ್ಟಿದ್ದಾರೆ. ಸೊ ಇದ್ಯಾವುದಂತೂ ಕರೆಕ್ಟ್ ಆಗೋದೇ ಇಲ್ಲ, ಹಾಗಾಗಿ 54 ಸರಿಯಾದ ಉತ್ತರ ಆಗುತ್ತೆ. ಸೊ ನೆಕ್ಸ್ಟ್, ಹೆಚ್ಚು ಕಡಿಮೆ ಆಫ್ರಿಕಾ ಖಂಡವನ್ನು ಸಮಾನವಾಗಿ ವಿಭಜಿಸುವಂತಹ ಅಕ್ಷಾಂಶ ಯಾವುದು ಅಂತ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ನಾವು ಆಫ್ರಿಕಾ ಖಂಡವನ್ನು ಅಭ್ಯಾಸ ಮಾಡುವಾಗ ಏನು ನೋಡ್ತೀವಿ ಅಂತಂದರೆ, ಸುಮಾರು ಏನು ಮೇನ್ ರೇಖೆಗಳು ಬರುತ್ತೆ, ಈ ಭೂಮಧ್ಯ ರೇಖೆ ಆಗಿರ್ಬೋದು, ಕಟಕ ವೃತ್ತ ಆಗಿರ್ಬೋದು, ಅಥವಾ ಮಕರ ಸಂಕ್ರಾಂತಿ ವೃತ್ತ ಆಗಿರ್ಬೋದು. ಈ ವೃತ್ತಗಳೆಲ್ಲನೂ ಕೂಡ ನಮ್ಮ ಒಂದು ಆಫ್ರಿಕಾ ಖಂಡವನ್ನು ಏನು ಮಾಡಿದೆ, ಅದರ ಮೇಲೆ ಹಾದು ಹೋಗಿದೆ. ಮೂರು ಭೂಮಧ್ಯ ಆಗಿರಬಹುದು, ಕರ್ಕಾಟಕ ಸಂಕ್ರಾಂತಿ ವೃತ್ತ ಆಗಿರ್ಬೋದು, ಅಥವಾ ಮಕರ ಸಂಕ್ರಾಂತಿ, ಈ ಮೂರು ಕೂಡ ಏನಾಗಿದೆ ಅಂತಂದರೆ ಇಲ್ಲಿ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸಾರಿ, ಕ್ವಶನ್ ಇರೋದು ಹಾಗಲ್ಲ, ಒಂದು ನಿಮಿಷ ಇರಿ. ನೋಡಿ ಪ್ರಶ್ನೆ, ಹೆಚ್ಚು ಕಡಿಮೆ ನೋಡಿ, ಹೆಚ್ಚು ಕಡಿಮೆ ಆಫ್ರಿಕಾ ಖಂಡವನ್ನು ಸಮಾನವಾಗಿ ವಿಭಜಿಸುವುದು. ಈ ಏನು ಆಫ್ರಿಕಾ ಖಂಡ ಇದೆ, ಇದರ ಮೇಲೆ ಮೂರು ಲೈನ್ಗಳು ಹಾದು ಹೋದರೂ ಕೂಡ ಈ ಆಫ್ರಿಕಾ ಖಂಡವನ್ನು ಸಮಾನವಾಗಿ ವಿಭಜಿಸ್ತಕ್ಕಂತಹ ಲೈನ್ ಯಾವುದು ಅಂತಂದರೆ ಅದು ಭೂಮಧ್ಯ ರೇಖೆ ಆಗಿರುತ್ತೆ. Okay, I hope you understood. Okay, so next, Africa ಖಂಡದಲ್ಲಿ ಹಾದು ಹೋಗಿರುವ ಪ್ರಮುಖ ಅಕ್ಷಾಂಶಗಳು. ನಾನು ಈಗಾಗಲೇ ಹೇಳಿರೋ ಹಾಗೆ ಆಫ್ರಿಕಾ ಖಂಡದಲ್ಲಿ ಈ ಮೂರು ಏನು ಅಕ್ಷಾಂಶಗಳು ಇದೆ, ಎಲ್ಲವೂ ಹಾದು ಹೋಗಿರುವುದರಿಂದ ಮೇಲಿನ ಎಲ್ಲವೂ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತೆ ಸ್ನೇಹಿತರೆ. ಸರಿನಾ? ಏನು ಆಫ್ರಿಕಾ ಖಂಡ ಇದೆ, ಈ ಆಫ್ರಿಕಾ ಖಂಡದಲ್ಲಿ ಈ ಮೂರು ಲೈನ್ಗಳು ಹಾದು ಹೋಗಿದೆ. ಕರ್ಕಾಟಕ ಸಂಕ್ರಾಂತಿ ವೃತ್ತ ಆಗಿರಬಹುದು, ಸಮಭಾಜಕ ವೃತ್ತ ಅಥವಾ ಭೂಮಧ್ಯ ರೇಖೆ ಆಗಿರಬಹುದು, ಮಕರ ಸಂಕ್ರಾಂತಿ ವೃತ್ತ ಆಗಿರ್ಬೋದು. ಈ ಮೂರು ಲೈನ್ಗಳು ಕೂಡ ಈ ಖಂಡದ ಮೇಲೆ ಹಾದು ಹೋಗಿದೆ. ಇನ್ನು ಆಫ್ರಿಕಾ ಖಂಡದ ವಿಸ್ತೀರ್ಣವನ್ನು ನಾವು ನೋಡಿದಾಗ ಸ್ನೇಹಿತರೆ ನೋಡಿ, ಆಫ್ರಿಕಾ ಖಂಡದ ವಿಸ್ತೀರ್ಣ ಆಪ್ಷನ್ ಎ 30.4 ಮಿಲಿಯನ್ಸ್ ಕಿಲೋಮೀಟರ್ ಅಂತ ಕೊಟ್ಟಿದ್ದಾರೆ, 30,500 ಕಿಲೋಮೀಟರ್ ಅಂತ ಕೊಟ್ಟಿದ್ದಾರೆ, 44 ಏನು ಮಿಲಿಯನ್ ಕಿಲೋಮೀಟರ್ ಅಂತ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ 30.4 ಚದರ ಕಿಲೋಮೀಟರ್ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಏನು ಅಂತಂದರೆ ಆಪ್ಷನ್ ಎ 30.4 ಮಿಲಿಯನ್ ಕಿಲೋಮೀಟರ್ ಆಗಿರುತ್ತೆ. ಸರಿನಾ? ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ. ಸೊ ನೆಕ್ಸ್ಟ್ ಹೋಗೋಣ. ಎರಡು ತಗ್ಗುಗಳ ನಡುವಣ ಭೂಭಾಗ ಕುಸಿದಿರುವುದರಿಂದ ನಿರ್ಮಾಣಗೊಂಡ ಸಮತಟ್ಟಾದ ತಳುವುಳ್ಳ ಕಣಿವೆಯನ್ನು ಹೀಗೆಂದು ಕರೆಯುತ್ತಾರೆ. ನೋಡಿ, ಎರಡು ತಗ್ಗುಗಳಿರುತ್ತೆ, ಅದರ ನಡುವಣ ಕುಸಿದಿರುವಂತಹ ಒಂದು ಸಮತಟ್ಟಾದ ತಳುವಾದ ಕಣಿವೆಯನ್ನು ನಾವೇನಂತ ಕರಿತೀವಿ ಅಂತ. ಸೊ ಜಲಸಂಧಿ ಆಪ್ಷನ್ ಎ, ಆಪ್ಷನ್ ಬಿ ಸೀಳು ಕಣಿವೆ, ಆಪ್ಷನ್ ಸಿ ದ್ವೀಪ, ಆಪ್ಷನ್ ಡಿ ಮರುಭೂಮಿ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಸೀಳು ಕಣಿವೆ ಅಂತ ನಾವು ಕರಿತೀವಿ. ಎರಡು ಸಮತಟ್ಟಾದಂತಹ ಒಂದು ನೆಲವನ್ನು ಏನು ಮಾಡ್ತದೆ ಅಂದರೆ ಕುಸಿಯುವುದರಿಂದ ಸಮತಟ್ಟಾದ ತಳುವಾದ ಕಣಿವೆ ಉಂಟಾಗುತ್ತೆ. ಇದನ್ನು ನಾವು ಸೀಳು ಕಣಿವೆ ಅಂತ ಕರಿತೀವಿ. ಸೊ ನೆಕ್ಸ್ಟ್, ಆಫ್ರಿಕಾದ ಮಹಾ ಸೀಳು ಕಣಿವೆ ಇಂಗ್ಲಿಷ್ನ ಈ ಅಕ್ಷರದ ಆಕಾರದಲ್ಲಿದೆ ಅಂತಕ್ಕಂಥದ್ದು ಪ್ರಶ್ನೆ.
ಸರಿನಾ? ಆಫ್ರಿಕಾದ ಮಹಾಸೀಳು ಕಣಿವೆ ಇಂಗ್ಲಿಷ್ನ ಈ ಅಕ್ಷರದ ಆಕಾರದಲ್ಲಿದೆ. Option A S, option B W, option C Y, option D Z. So ಏನು ಈ ಆಫ್ರಿಕಾದ ಮಹಾಸೀಳು ಇದೆಯಲ್ಲ ಸ್ನೇಹಿತರೆ, ಇದು ವಾಯ್ ಆಕಾರದಲ್ಲಿ ಇದೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್, ಪ್ರಪಂಚದಲ್ಲೇ ಎರಡನೇ ಆಳವಾದ ಸರೋವರ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಸರಿನಾ? ಎರಡನೇ ಆಳವಾದಂತಹ ಒಂದು ಸರೋವರ ಅದು ನ್ಯಾಸ್ ಸರೋವರನ, ಟಾಂಗ್ನಿಕ್ ಸರೋವರ, ದಾಸ್ ಸರೋವರ ಅಥವಾ ವಿಕ್ಟೋರಿಯಾ ಸರೋವರ ಅಂತ. ಸೊ ಪ್ರಪಂಚದ ಎರಡನೇ ಆಳವಾದ ಸರೋವರ ಬಂದು ಟಾಂಗ್ನಿಕ್ ಅಂತಕ್ಕಂಥದ್ದು ಪ್ರಪಂಚದ ಎರಡನೆಯ ಒಂದು ಆಳವಾದ ಸರೋವರವಾಗಿದೆ. ಆಫ್ರಿಕಾದ ಅತ್ಯಂತ ದೊಡ್ಡ ಸರೋವರವಿದು. ನೋಡಿ, ಆಫ್ರಿಕಾದ ಅತ್ಯಂತ ದೊಡ್ಡ ಸರೋವರ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಸೊ ಟಾಂಗ್ನಿಕ್ ಸರೋವರ, ವಿಕ್ಟೋರಿಯಾ ಸರೋವರ, ನ್ಯಾಸ್ ಸರೋವರ ಮತ್ತು ಆಲ್ಬರ್ಟ್ ಸರೋವರ ಅಂತ. ಸ್ನೇಹಿತರೆ, ವಿಕ್ಟೋರಿಯಾ ಸರೋವರ ಈಗಾಗಲೇ ಗೊತ್ತಿರುವ ಹಾಗೆ ಆಫ್ರಿಕಾದ ಅತಿ ದೊಡ್ಡ ಸರೋವರ ಆಗಿದ್ದು, ಇದು ಜಾಂಬಿಯಾ ಅಂತಕ್ಕಂಥ ನದಿಯಿಂದ ಹುಟ್ಟತಕ್ಕಂತಹ ಒಂದು ಸರೋವರವಾಗಿದೆ. ಇದು ಮುಂದೆ ಕ್ವಶನ್ ಇದೆ, ನೋಡ್ತಾ ಹೋಗೋಣಂತೆ. ಸೊ 11ನೇ ಪ್ರಶ್ನೆ, ಆಫ್ರಿಕಾದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತಕ್ಕಂಥದ್ದು. ಆಫ್ರಿಕಾದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ನೋಡೋಣ. ಕಿಲಿಮಾಂಜರೋ, ಅಟ್ಲಾಸ್ ಸರಣಿ, ಡೆಕನ್ಸ್ಬರ್ಗ್, ಹಾಗರ್ ಅಂತ ಬಂದಿದೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಕಿಲಿಮ್ಯಾಂಜರೋ ಅಂತ. ಸೊ ಕಿಲಿಮಾಂಜರೋ ಏನಾಗಿದೆ, ಇದು ಅತ್ಯಂತ ದೊಡ್ಡದಾದಂತಹ ಒಂದು ಎತ್ತರವಾದಂತಹ ಶಿಖರ ಆಗಿದೆ. ಸರಿನಾ? ಇನ್ನು ಮೆಡಿಟರೇನಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರಗಳನ್ನು ನಡುವೆ ಇರ್ತಕ್ಕಂತಹ ಕಿರಿದಾದ ಭೂಭಾಗ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಸರಿನಾ? ಒಂದು ಮೆಡಿಟೇರಿಯನ್ ಸಮುದ್ರ ಇದೆ, ಈ ಕಡೆ ಕೆಂಪು ಸಮುದ್ರ ಬರುತ್ತೆ. ಇವುಗಳ ಮಧ್ಯೆ ಒಂದು ಕಿರಿದಾದಂತಹ ಒಂದು ಏನಿದೆ ಭೂಭಾಗ ಇದೆ. ಆ ಭೂಭಾಗವನ್ನು ಏನೆಂದು ಕರೆಯುತ್ತಾರೆ ಅಂತಕ್ಕಂಥದ್ದು ಪ್ರಶ್ನೆ. ಎ ಭೂಖಂಡ, ಬಿ ಪನಾಮಾ ಕಾಲುವೆ, ಸಿ ಸುಯಜ್ ಭೂಖಂಡ ಮತ್ತು ಯಾವುದು ಇಲ್ಲ ಅಂತ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸುಯೇಜ್ ಭೂಖಂಡ ಅಂತಕ್ಕಂಥದ್ದು. ಮೆಡಿಟೇರಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರಗಳನ್ನು ಬೇರೆ ಮಾಡ್ತಕ್ಕಂತಹ ಒಂದು ಸಣ್ಣದಾದ ಕಿರಿದಾದ ಭೂಭಾಗ ಆಗಿದ್ದು, ಇದು ಮಾನವ ನಿರ್ಮಿತ ಆಗಿದೆ ಅಂತಕ್ಕಂಥದ್ದು ಕೂಡ ವಿಶೇಷವಾಗಿದೆ ಸ್ನೇಹಿತರೆ. ಸರಿನಾ? ಸೊ ನೆಕ್ಸ್ಟ್ ಪ್ರಶ್ನೆ, ಎರಡು ವಿಶಾಲವಾದ ಭೂಭಾಗಗಳನ್ನು ಕೂಡಿಸುವ ಮತ್ತು ಎರಡು ಜಲರಾಶಿಗಳನ್ನು ಪ್ರತ್ಯೇಕಿಸುವ ಭೂಭಾಗವೇ ಏನಾಗಿರುತ್ತೆ? ಜಲಭಾಗನ, ಭೂಖಂಡನ, ಖಾರಿ, ಕೊಲ್ಲಿ. ಸೊ ಎರಡು ವಿಶಾಲವಾದ ಭೂಭಾಗಗಳಿದೆ. ಸೊ ಈ ಎರಡು ಭೂಭಾಗಗಳನ್ನು ಕೂಡಿಸ್ತಕ್ಕಂತಹ ಮತ್ತು ಎರಡು ಜಲರಾಶಿಗಳನ್ನು ಬೇರೆ ಮಾಡ್ತಕ್ಕಂತಹ ಕಿರಿದಾದ ಭೂಭಾಗವನ್ನು ಏನಂತೀವಿ ಅಂತಕ್ಕಂಥದ್ದು. ಸೊ ಈಗಲೇ ಪ್ರಶ್ನೆ ಬಂದಿತ್ತಲ್ವ ಭೂಖಂಡ ಅಂತ. ಈ ಭೂಖಂಡ ಏನು ಮಾಡುತ್ತೆ ಅಂದರೆ ಎರಡು ದೊಡ್ಡದಾದಂತಹ ಭೂಭಾಗಗಳನ್ನು ಅದೇ ರೀತಿ ಜಲರಾಶಿಗಳಂತ ಮೆಡಿಟೇರಿಯನ್ ಅಂತ ಇದೆ ಅಂತ ಹೇಳಿದೆ, ಇಲ್ಲಿ ರೆಡ್ ಏನು ಅಂತಂದರೆ ಸಿ ಇದೆ ಅಂತ ಹೇಳಿದೆ. ಸೊ ಈ ಎರಡು ಭೂಭಾಗಗಳನ್ನು ಒಂದು ಮಾಡ್ತಕ್ಕಂತಹ ಮತ್ತು ಈ ಎರಡು ಜಲರಾಶಿಗಳನ್ನು ಪ್ರತ್ಯೇಕಿಸುವಂತಹ ಒಂದು ಭೂಭಾಗವನ್ನು ನಾವು ಭೂಖಂಡ ಅಂತ ಕರಿತೀವಿ. ಸರಿನಾ? ಸೊ ನೆಕ್ಸ್ಟ್ ಪ್ರಶ್ನೆ, ಪ್ರಪಂಚದಲ್ಲೇ ಹೆಚ್ಚು ಹಡಗು ಸಂಚರಿಸುವ ಸಾಗರ ಮಾರ್ಗ ಯಾವುದು ಅಂತಕ್ಕಂಥದ್ದು. ಪ್ರಪಂಚದಲ್ಲಿ ಅತಿ ಹೆಚ್ಚು ಹಡಗುಗಳು ಸಂಚಾರ ಮಾಡ್ತಕ್ಕಂತಹ ಒಂದು ಸಾಗರ ಯಾವುದು ಅಂತಕ್ಕಂಥ ಪ್ರಶ್ನೆ ಬಂದಿದೆ. ಸೊ ಇದಕ್ಕಂತೆ ಸರಿಯಾದಂಥ ಉತ್ತರ ಸುಯೇಜ್ ಕಾಲುವೆ ಆಗಿರುತ್ತೆ. ಸರಿನಾ? ಸೊ ಜಗತ್ತಿನ ಅತಿ ಉದ್ದವಾದ ನದಿ, ಇದು ಕೂಡ ಈಸಿ ಆದಂಥ ಒಂದು ಪ್ರಶ್ನೆ ಆಗಿದೆ ಸ್ನೇಹಿತರೆ, ಅಲ್ವಾ? ಜಗತ್ತಿನ ಅತಿ ಉದ್ದವಾದಂತಹ ನದಿ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, ಆದರೂ ಒಂದು ಸ್ವಲ್ಪ ನೋಡೋಣ. ನೈಲ್ ನದಿ, ಗಂಗಾ ನದಿ, ಕಾಂಗೋ ನದಿ, ನೈಜರ್ ನದಿ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ನೈಲ್ ನದಿ ಆಗಿರುತ್ತೆ. ಸೊ ನೈಲ್ ನದಿ ಜಗತ್ತಿನ ಅತ್ಯಂತ ಉದ್ದವಾದ ನದಿ ಆಗಿದೆ. ಇದೇನಾಗಿದೆ ಅಂದರೆ ಸಹರಾ ಜಗತ್ತಿನ ಅತಿ ದೊಡ್ಡದಾದಂತಹ ಒಂದು ಮರುಭೂಮಿಗೆ ಏನಂದರೆ ಅಂಟ್ಕೊಂಡು ಅಥವಾ ಅದರ ಜೊತೆಗೆ ಇರ್ತಕ್ಕಂತಹ ನದಿ ಯಾವುದಂದರೆ ಅದು ನೈಲ್ ನದಿಯಾಗಿರುತ್ತೆ. ಸೊ ನೈಲ್ ನದಿಯು ಯಾವ ಸರೋವರದಿಂದ ಉಗಮಗೊಂಡಿದೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಪ್ರಶ್ನೆ ಅಲ್ವಾ? ಯಾವ ಒಂದು ಸರೋವರದಿಂದ ಅಂದರೆ ಅದು ನ್ಯಾಸ್ ಸರೋವರನ, ವಿಕ್ಟೋರಿಯಾ ಸರೋವರ, ಟ್ಯಾಂಗ್ನಿಕ್ ಸರೋವರ ಅಥವಾ ಯಾವುದೂ ಇಲ್ಲ. ಸ್ನೇಹಿತರೆ, ನೈಲ್ ನದಿ ಅಂತಕ್ಕಂಥದ್ದು ವಿಕ್ಟೋರಿಯಾ ಸರೋವರದಿಂದ ಉಗಮ ಆಗ್ತಕ್ಕಂತಹ ಒಂದು ನದಿಯಾಗಿದೆ. ಸರಿನಾ? ಸೊ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ದಯವಿಟ್ಟು ನನ್ನ ಒಂದು ಕ್ಲಾಸ್ ನಿಮಗೆ ಇಂಟ್ರೆಸ್ಟ್ ಅನ್ನಿಸ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಇನ್ನೂ ಅತಿ ಹೆಚ್ಚು ಪ್ರಶ್ನೆಗಳಿಗೆ ಏನಾಗುತ್ತೆ ಅಂದರೆ ತರಗತಿಗಳು ಮಾಡೋಕ್ಕೆ ನಂಗೆ ಇಂಟ್ರೆಸ್ಟ್ ಬರುತ್ತೆ ಸ್ನೇಹಿತರೆ. ಓಕೆ, ಸೊ ಮರುಭೂಮಿಯ ಹಡಗು ನಿಮ್ಗೆ ಇರೋ ಗೊತ್ತಿರುತ್ತೆ, ಆದರೂ ಕೂಡ ನೋಡ್ಕೊಳ್ಳಿ. ಆಪ್ಷನ್ ಒಂಟೆ, ಕುದು, ಜಿರಾಫೆ, ಸಿಂಹ ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಯಲ್ಲಿ ಯಾವುದು ಸರಿಯಾದ ಉತ್ತರ?
ಸೊ ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಯಾವುದಾಗಿದೆ? ಒಂಟೆ. ಒಂಟೆ ಅಂತಕ್ಕಂಥದ್ದು ಏನು ಒಂದು ಮರುಭೂಮಿಯ ಹಡಗು ಆಗಿದೆ ಅಲ್ವಾ? ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ವಿಕ್ಟೋರಿಯಾ ಜಲಪಾತವನ್ನು ಉಂಟು ಮಾಡಿದ ನದಿ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ವಿಕ್ಟೋರಿಯಾ ಏನು ಜಲಪಾತ ಇದೆ, it's a very beautiful falls ಅಂತ ಹೇಳ್ಬೋದು ಸ್ನೇಹಿತರೆ. ಇದು ನೈಲ್ ನದಿ ಅಥವಾ ಕಾಂಗೋ ನದಿ, ನೈಜರ್ ನದಿ ಅಥವಾ ಜಿಂಬಾಜಿ ನದಿ ಅಂತ ಇದೆ. ಓಕೆನಾ, ಜಾಂಬೇಜಿ ನದಿ ಅಂತ. ಸೊ ಈ ಯಾವ ನದಿಯಲ್ಲಿ ಇದು ಜಲಪಾತವನ್ನು ಸೃಷ್ಟಿಸಿದೆ ಅಂತ ಹೇಳೋದೇ ಆದರೆ, ಸೊ ಸರಿಯಾದಂಥ ಉತ್ತರ ಜಾಂಬೇಜಿ ನದಿ ಏನಿದೆ, ಈ ನದಿಯಿಂದ ವಿಕ್ಟೋರಿಯಾ ಜಲಪಾತ ಉಂಟಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟ್, ಆಫ್ರಿಕಾ ಖಂಡವು ಈ ನದಿಯ ವಾಯುಗುಣವನ್ನು ಹೊಂದಿದೆ. ನೋಡಿ, ಆಫ್ರಿಕಾ ಖಂಡ ಅಂತಕ್ಕಂಥದ್ದು ಯಾವ ಒಂದು ಏನು ಅಂತಂದರೆ ವಾಯುಗುಣ, ಉಷ್ಣವಲಯನ, ಶೀತವಲಯನ, ಸಮಶೀತೋಷ್ಣ ವಲಯನ ಅಥವಾ ಯಾವುದು ಇಲ್ವಾ ಅಂತ ಕೊಟ್ಟಿದ್ದಾರೆ. ಸೊ ಸಮಭಾಜಕ ವೃತ್ತ ಹಾದು ಹೋಗಿರೋದ್ರಿಂದ ಸೊ ಇದು ಶೀತವಲಯ ಆಗ್ಬೋದಾ ಅಥವಾ ಸಮಶೀತ ವಲಯ ಆಗ್ಬೋದಾ? ಇದು ನಿಮಗೆ ಹೋಮ್ವರ್ಕು. ಏಕೆಂದರೆ ಇಲ್ಲಿ ಮೂರು ಲೈನ್ ಕೂಡ ಹಾದು ಹೋಗಿದೆ ಅಲ್ವಾ? ಸೊ ಯಾವ ನಿಜವಾದ ವಾಯುಗುಣವನ್ನು ಹೊಂದಿದೆ ಅಂತ ನನಗೆ ಕಮೆಂಟ್ ಮಾಡಬೇಕು ಇದಕ್ಕೆ ಆನ್ಸರ್, ಸರಿನಾ? ನೆಕ್ಸ್ಟ್ ಪ್ರಶ್ನೆ, ಸಾರಿ ಸ್ನೇಹಿತರೆ, ಪ್ರಪಂಚದಲ್ಲಿ ಮೊಟ್ಟ ಮೊದಲ ಮಾನವ ಕಾಣಿಸಿಕೊಂಡ ಖಂಡ ಯಾವುದು ಅಂತ. ಸೊ ನೋಡಿ, ನಾವೆಲ್ಲ ಪುಟ್ಟದ ಆಗಿದ್ದಾಗ ಏನು ಆಟ ಆಡ್ತಿದ್ವಲ್ವಾ, ಇವನು ನೋಡಿ ಇವನು ಆಫ್ರಿಕಾದಿಂದ ಬಂದಿದ್ದಾನ ಅಂತ ಮಾತಾಡ್ತಿದ್ವಿ ಅಲ್ವಾ? ಸೊ ಆ ರೀತಿ ಪ್ರಪಂಚದಲ್ಲಿ ಮೊಟ್ಟ ಮೊದಲು ಕಾಣಿಸಿಕೊಂಡ ಖಂಡ ಅಂತಂದರೆ ಅದು ಆಫ್ರಿಕಾ ಖಂಡ. ಆಫ್ರಿಕಾ ಖಂಡದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಮಾನವನ ಜನ್ಮ ಅಥವಾ ಮಾನವ ಅಂತಕ್ಕಂಥದ್ದು ಹುಟ್ಟಿ ಬಂದಿರೋದು ಅಲ್ಲಿಂದ ಅಂತ ಅನೇಕ ಕುರುಹುಗಳಿಂದ ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ, ಸರಿನಾ? ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಸಣ್ಣ ಎಂಬ ವಿಶೇಷ ಸಸ್ಯವರ್ಗ ಈ ನದಿಯ ಬಯಲಿನಲ್ಲಿ ಕಂಡುಬರುತ್ತದೆ. ನೈಲ್ ನದಿ, ಕಾಂಗೋ ನದಿ, ಜೇಂಬಾಜ ನದಿ ಅಥವಾ ನೈಜರ್ ಬಯಲು ಅಂತ. ನೋಡಿ, ಈ ಸಣ್ಣ ಅಂತಕ್ಕಂಥದ್ದು ಯಾವ ಒಂದು ನದಿ ಬಯಲಿನಲ್ಲಿ ಕಂಡು ಬರ್ತಕ್ಕಂಥ ಒಂದು ಸಸ್ಯವರ್ಗವಾಗಿದೆ ಅಂತಕ್ಕಂಥದ್ದು ಪ್ರಶ್ನೆ ಆಗಿದೆ, ಸರಿನಾ? ಇದು ಕೂಡ ನಿಮಗೆ ಹೋಮ್ವರ್ಕ್ ಕೊಡ್ತಾ ಇದ್ದೀನಿ. ಪ್ರತಿದಿನ 2 ಹೋಮ್ವರ್ಕ್ಗಳ ನಿಮಗೆ ಸಿಗುತ್ತೆ. ಸೊ ಯಾಕಂದರೆ ನೀವು ಬುಕ್ ಓಪನ್ ಮಾಡಿ ಓದಬೇಕು, ಅದಕ್ಕಾಗಿ, ಸರಿನಾ? ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಆಫ್ರಿಕಾದ ಮೂಲ ನಿವಾಸಿಗಳು ಯಾರು ಅಂತ. ಸ್ನೇಹಿತರೆ, ನಿಗ್ರೋಗಳು, ಪಿಗ್ಮಿಗಳು ಮತ್ತು ಮಸಾಯಿ ಮತ್ತು ಅರಬ್ಬರು ಅಂತ ಇಷ್ಟು ಜನಗಳಲ್ಲಿ ಯಾರು ಆಫ್ರಿಕಾದ ಮೂಲ ನಿವಾಸಿಗಳಾಗಿದ್ದಾರೆ ಅಂತಕ್ಕಂಥ ಪ್ರಶ್ನೆ. ಸೊ ನೀಗ್ರೋಗಳೇನಾಗಿದ್ದಾರೆ ಅಂದರೆ ಆಫ್ರಿಕಾದ ಮೂಲ ನಿವಾಸಿಗಳು ಆಗಿದ್ದಾರೆ. ಪ್ರಪಂಚದಲ್ಲಿ ಅತಿ ಗಿಡ್ಡ ಜನಾಂಗ ಯಾವುದು ಅಂತ ಪ್ರಶ್ನೆ.
ಸರಿನಾ? ನೋಡಿ, ಪ್ರಪಂಚದಲ್ಲಿಯೇ ಅತಿ ಗಿಡ್ಡ ಜನಾಂಗ ಯಾವುದು ಅಂತ ಬುಷ್ಮನ್, ಮಸಾಯಿ, ಪಿಗ್ಮಿಗಳು ಮತ್ತು ಅರಬ್ಬರು. ನೋಡಿ ಸ್ನೇಹಿತರೆ, ಪಿಗ್ಮಿಗಳು ಅಂತಕ್ಕಂಥವರು ಪ್ರಪಂಚದಲ್ಲಿ ಅತಿ ಗಿಡ್ಡದ ಅಂತ ಜನಾಂಗ. ಇವರು ಎಲ್ಲಿ ಬರ್ತಾರೆ ಅಂದರೆ ಕಾಂಗೋ ನದಿ ಏನಿದೆ ಈ ನದಿಯ ದಡದಲ್ಲಿ ಕಾಣ್ಬರ್ತಕ್ಕಂಥ ಒಂದು ಜನರಾಗಿದ್ದಾರೆ. ಆಫ್ರಿಕಾದ ಈ ಪ್ರಾಣಿ ನೀರು ಕುಡಿಯುವುದಿಲ್ಲ. ನೋಡಿ, ಆಫ್ರಿಕಾದಲ್ಲಿರ್ತಕ್ಕಂಥ ಒಂದು ಪ್ರಾಣಿ ನೀರು ಕುಡಿಯುವುದಿಲ್ಲ, ಅದು ಯಾವುದು? ಒಂಟೆ, ಜಿರಾಫೆ, ಅಡಾಕ್ಷ, ಕುದುರೆ. ನೋಡಿ, ಇಲ್ಲೊಂದು ಡಿಫ್ರೆಂಟ್ ಆದಂತಹ ಹೆಸರಿದೆಯಲ್ವ, ಇದನ್ನು ಆಯ್ಕೆ ಮಾಡಿಕೊಂಡು ಇದನ್ನು ಒಂಥರ ಟ್ರಿಕ್ ಅಂತ ಅಂದ್ಕೊಳ್ಳಿ. ಅಡಾಕ್ಷ ಅಂತಕ್ಕಂಥದ್ದು ಒಂದು ಸುರುಳಿ ಆಕಾರದ ಕೊಂಬುಗಳ ಉಳ್ಳಂತಹ ಒಂದು ಏನಾಗಿದೆ, ಇದೊಂದು ಜಿಂಕೆ ಆಗಿದೆ. ಸೊ ಆ ಜಿಂಕೆಗೆ ಅಡಾಕ್ಷ ಅಂತ ಕರಿತೀವಿ. ಆ ಅಡಾಕ್ಷ ಏನಾಗಿದೆ ಅಂದರೆ ನೀರು ಕುಡಿಯದೆ ಹುಲ್ಲುಗಳನ್ನು ತಿನ್ನುವುದರ ಮೂಲಕ, ಗಿಡ ಮರಗಳನ್ನು ತಿನ್ನುವುದರ ಮೂಲಕ ನೀರನ್ನು ಪಡೆದುಕೊಳ್ಳುತ್ತೆ ಹೊರತು ಡೈರೆಕ್ಟಾಗಿ ನೀರನ್ನು ಕುಡಿಯುವುದಿಲ್ಲ ಸ್ನೇಹಿತರೆ. ಸೊ 25ನೇ ಪ್ರಶ್ನೆ, ಪ್ರಪಂಚದ ಅತ್ಯಂತ ದೊಡ್ಡ ಮರುಭೂಮಿ ಯಾವುದು ಅಂತ. ಸೊ ನಾನು ನೈಲ್ ನದಿ ಎಕ್ಸ್ಪ್ಲೇನ್ ಮಾಡುವಾಗ ನಿಮಗೆ ಅದ್ರ ಬಗ್ಗೆ ಹೇಳಿದೆ. ಸೊ ಆದರೂ ಕೂಡ ಆಪ್ಷನ್ ನೋಡೋಣ. ಥಾರ್ ಮರುಭೂಮಿ, ಸಹಾರಾ ಮರುಭೂಮಿ, ಗೋಬಿ ಮರುಭೂಮಿ ಮತ್ತು ಇದ್ಯಾವುದು ಅಲ್ಲ ಅಂತಕ್ಕಂಥದ್ದು ಪ್ರಶ್ನೆ. ಸ್ನೇಹಿತರೆ, ಪ್ರಪಂಚದ ಅತ್ಯಂತ ದೊಡ್ಡ ಮರುಭೂಮಿ ಅಂದರೆ ಸಹಾರಾ ಮರುಭೂಮಿ. ಇದು ನೈಲ್ ಏನು ನದಿ ಇದೆ, ಇದರ ಉದ್ದಕ್ಕೂ ಕೂಡ ಇರ್ತಕ್ಕಂತಹ ಒಂದು ಮರುಭೂಮಿಯಾಗಿದೆ. ಸರಿನಾ? ನನಗೆ ಈ ಲೆಸನ್ ಓದುವಾಗ ಒಂದು ಡೌಟ್ ಬಂತು. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಂದರೆ, ನೈಲು ಇಡೀ ಜಗತ್ತಿನಲ್ಲೇ ಅತ್ಯಂತ ಉದ್ದವಾದ ನದಿ ಇದೆ. ಸುಮಾರು 6000+ ಕಿಲೋಮೀಟ್ರಷ್ಟು ಉದ್ದ ಆಗಿದ್ದರೂ ಕೂಡ ಅದ್ರ ಜೊತೆಗೆ ಒಂದು ಸಹಾರಾ ಮರುಭೂಮಿ ಇದೆ ಅಂತಂದರೆ ನನಗೆ ಯಾಕೋ ಅದೊಂಥರ ಏನೋ ಡಿಫ್ರೆನ್ಸ್ ಅನ್ನಿಸ್ತು. ಮರುಭೂಮಿ ಜಗತ್ತಿನಲ್ಲೇ ಅತ್ಯಂತ ಉದ್ದವಾದ ನದಿಯೊಂದಿಗೆ ಉದ್ದವಾಗಿ ಇದೆ ಅಂತಕ್ಕಂಥದ್ದು ಮರುಭೂಮಿ ಹೇಗಾಗುತ್ತೆ ಅಂತ ಅನ್ನಿಸ್ತು. ಸೊ ಓದುವಾಗ ಈ ರೀತಿಯ ಒಂದು ಕ್ವಶನ್ ಬಂತು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೆ. ಓಕೆ, ಇದು MCQ ಆಗಿತ್ತು. ಸೊ ಇನ್ನು ಕೆಳಗಿನ ಪ್ರಶ್ನೆಗಳೇನಿದೆ ಅಲ್ಲ ಸ್ನೇಹಿತರೆ, ಇವು 2-3 ವಾಕ್ಯಗಳಲ್ಲಿರ್ತಕ್ಕಂತಹ ಪ್ರಶ್ನೆಗಳಾಗಿದೆ. ಸೊ ಈ 2-3 ವಾಕ್ಯಗಳನ್ನು ನಾನು ಇನ್ನೊಂದು ಪಾರ್ಟ್ 2 ಅಲ್ಲಿ ತೆಗೆದುಕೊಂಡು ಬರ್ತಾ ಇರ್ತೀನಿ. ಸೊ ಯಾರಿಗೆಲ್ಲ ನನ್ನ ತರಗತಿ ಇಷ್ಟ ಆಗಿತ್ತು, ದಯವಿಟ್ಟು ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಕ್ಕೆ ನಾನು ಮಾಡಬೇಕು ಅನ್ನೋದಾದರೆ ಲೈಕ್ ಮಾಡಿ ಅಂತ ಹೇಳ್ತಾ, thank you, thank you so much watching this.